ಕುಣಬಿಗಳನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸುವಂತೆ ಆಗ್ರಹಿಸಿ ಜೋಯಿಡಾದ ಕುಣಬಿ ಭವನದ ಆವರಣದಲ್ಲಿ ಮುಂದುವರಿದ ಉಪವಾಸ ಸತ್ಯಾಗ್ರಹ. ರಾಜ್ಯದ ಕುಣಬಿ ಜನಾಂಗವನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸುವಂತೆ ಆಗ್ರಹಿಸಿ ಜಿಲ್ಲಾ ಕುಣಬಿ ಸಮಾಜದ ನೇತೃತ್ವದಲ್ಲಿ ಜೋಯಿಡಾ ತಾಲೂಕು ಕೇಂದ್ರದಲ್ಲಿರುವ ಕುಣಬಿ ಭವನದ ಆವರಣದಲ್ಲಿ ಹಮ್ಮಿಕೊಂಡಿರುವ ಉಪವಾಸ ಸತ್ಯಾಗ್ರಹವು ಇಂದು ಮಂಗಳವಾರ ಎರಡನೆಯ ದಿನಕ್ಕೆ ಕಾಲಿಟ್ಟಿದೆ. ಮಂಗಳವಾರ 12 ಗಂಟೆಗೆ ಉಪವಾಸ ಸತ್ಯಾಗ್ರಹ ಸ್ಥಳಕ್ಕೆ ಭೇಟಿ ನೀಡಿದ ಗಾಂಗೋಡ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಪ್ರವೀಣ್ ದೇಸಾಯಿ, ಗ್ರಾಮ ಪಂಚಾಯತ್ನ ಮಾಜಿ ಉಪಾಧ್ಯಕ್ಷರಾದ ಸುಬ್ರಾಯ್ ಭಟ್ ಬೆಂಬಲವನ್ನು ಸೂಚಿಸಿದರು. ಕುಣಬಿ ಜನಾಂಗವನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸುವ ಬೇಡಿಕೆ ಸೂಕ್ತವಾಗಿದೆ. ಈ ನಿಟ್ಟಿನಲ್ಲಿ ಯಾವುದೇ ಹೋರಾಟವನ್ನು ಕೈಗೊಂಡರೂ ಗಾಂಗೋಡ ಗ್ರಾಮ ಪಂಚಾಯತ್ ಸಂಪೂರ್ಣ ಬೆಂಬಲ ನೀಡಲಿದೆ ಎಂದರು. ಜೋಯಿಡಾ ವ್ಯಾಪಾರಸ್ಥರ ಸಂಘದ ಅಧ್ಯಕ್ಷರು ಹಾಗೂ ಮುಸ್ಲಿಂ ಸಮಾಜದ ಅಧ್ಯಕ್ಷರಾದ ರಫೀಕ್ ಕಾಜಿ, ಪ್ರಮುಖರಾದ ಅಸ್ಲಾಂ, ರಾಜು ಮೇಸ್ತ್ರಿ, ಕೆಪಿಸಿಸಿ ಸದಸ್ಯರಾದ ಸದಾನಂದ ದಬ್ಗಾರ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ವಿನಯ್ ದೇಸಾಯಿ ಮೊದಲಾದವರು ಕುಣಬಿ ಸಮುದಾಯದವರ ಹೋರಾಟ ನ್ಯಾಯೋಚಿತವಾಗಿದೆ. ಇದು ಕುಣಬಿ ಸಮುದಾಯದ ಬದುಕಿಗಾಗಿ ಮತ್ತು ಹಕ್ಕಿಗಾಗಿ ನಡೆಯುತ್ತಿರುವ ಹೋರಾಟ. ಈ ಹೋರಾಟಕ್ಕೆ ಸಂಪೂರ್ಣ ಬೆಂಬಲ ನೀಡುವುದಾಗಿ ಹೇಳಿದರು. ಈ ಸಂದರ್ಭದಲ್ಲಿ ಕುಣಬಿ ಸಮಾಜದ ಜಿಲ್ಲಾಧ್ಯಕ್ಷರಾದ ಸುಭಾಷ್ ಗೌಡ, ಕಾರ್ಯದರ್ಶಿ ಚಂದ್ರಶೇಖರ್ ಸಾವರ್ಕರ್, ಹಿರಿಯ ಮುಖಂಡರಾದ ಮಾಬಾಳು ಕುಂಡಲ್ಕರ್, ಪ್ರಮುಖರಾದ ದತ್ತಾ ಮಿರಾಶಿ, ಸಂದೀಪ್ ಮಿರಾಶಿ, ಸುಭಾಷ್ ವೆಳಿಪ್, ಸುಷ್ಮಾ ಮಿರಾಶಿ, ಸಂದೀಪ್ ಗೌಡ, ನಾರಾಯಣ್ ವೆಳಿಪ್, ಕಾಂತಾ ದಿಗಳಂಬ, ತುಕಾರಾಮ್ ಮಿರಾಶಿ, ದಯಾನಂದ್ ಮಿರಾಶಿ, ಚಂದ್ರಕಾಂತ್ ಅಂಬರ್ಡ ಮೊದಲಾದವರು ಉಪಸ್ಥಿತರಿದ್ದರು.
ಈ ನಮಗೆ ಗೌರ್ಮೆಂಟಿಂದ ಏನು ಪ್ರೊಸೀಜರ್ ಪ್ರಕಾರ ನಮ್ಗೆ ಸರ್ಟಿಫಿಕೇಟ್ ಬೇಕು, ಯಾರು ನಮಗೆ ಯಾವುದೇ ಒಂದು ಪಕ್ಷದಿಂದ ಬರಲಿ, ಅದಕ್ಕೆ ನಾವು ಸಂಪೂರ್ಣ ನಮ್ಮ ಬೆಂಬಲ ನಮ್ಮ ಸಮಾಜದಿಂದ ಇದೆ. ಅದೇ ರೀತಿ ನಾವು ನಿನ್ನೆ ಕೂಡ ಕೆಲವಷ್ಟು ವಿಚಾರವನ್ನು ಪ್ರಸ್ತಾಪ ಮಾಡಿದ್ದೇವೆ. ಅಂದರೆ ಕೆಲವಷ್ಟು ನಾವು ಮಹತ್ವದ ನಿರ್ಣಯ ಕೂಡ ಕೈಗೊಂಡಿದ್ದೇವೆ. ಒಂದನೇದು ನಿರ್ಣಯ.
ಇಲ್ಲ ಸರ್, ಪಸಂದ್ ರೀ. ಯಾಕೋ?
ನಾವು ಈಗ.